Hey guys, ಎಲ್ರಿಗೂ welcome back to my YouTube channel. Guys, ಏನು ಗೊತ್ತಾ ಗೈಸ್, ಇವಾಗ ಟೈಮು 1:30 ಮಧ್ಯರಾತ್ರಿ. ಇವರಿಬ್ರು ವೈಟ್ ಜಾಕೆಟ್ ಹಾಕ್ಕೊಂಡು, ನಾನು ಬ್ಲ್ಯಾಕ್ ಜಾಕೆಟ್ ಹಾಕ್ಕೊಂಡು ಸೆಟ್ಲ್ ಕಾಕ್ ಆಡ್ತಾ ಇದ್ದೀವಿ. ಥೂ, ನಿಮ್ಮ ಜನ್ಮಕ್ಕಿಷ್ಟು. ನಾನು ನಡುಗ್ತಾ ಇದ್ದೀನಿ ಇಲ್ಲಿ, ಅವರಿಬ್ಬರು ಮುಖ ಮುಚ್ಕೊಂಡವ್ರೆ. ನಾಯಿ ಕುನಿ ಥರ ಅಳ್ತವನೆ. ಏರಿಯಾಲ್ ಒಂದು ನಾಯಿನೂ ಇಲ್ಲ.
ಇಲ್ಲೇ ಇದೀವಲ್ಲ, ಎರಡು.
ಹಸ್ಕಿ ಹಸ್ಕಿ ನೀನು, ಇದು ಬೀದಿ ನಾಯಿ. ನಾನು ನಾನು ನಾನು
ನೀನ್ ಜಾತಿ.
ಯಪ್ಪ. ಗೈಸ್, ಕಾಕ್ ಮೇಲೆ ಹೋಗೈತಂತ ತರಕ್ ಹೋಗೋನೆ.
ಅಭಿ, ಅಯ್ಯೋ.
ಇವಳು ಕ್ಯಾಚ್ ಹಿಡಿತಾಳಂತೆ.
ರೆಸ್ಪೆಕ್ಟ್ ಇಲ್ಲ ಕಣೆ ನಿಂಗೆ. ಅಭಿ, ಬೀಳು ಕ್ಯಾಚ್ ಅವಣ್ಣ ಪ್ಲೀಸ್.
ಇವ ಯಾರೇ?
ಮಲ್ಗಿರೋನ್ನ ಎಬ್ಸಿ ಕರ್ಕೊಂಡ್ ಬಂದಾರ ಗೈಸ್, ಮಲ್ಗಿರ್ಲಿಲ್ಲ ನಾನು.
ಮಲ್ಗೆ ಇರ್ಲಿಲ್ಲ, ಹುಡುಗಿ ಜೊತೆ ಮಾತಾಡ್ತಿದ್ದ.
ಓಪೋ, ಇಲ್ಲ ಇಲ್ಲ ಇಲ್ಲ.
ಅದೇ ರಿಯಾಲಿಟಿ ಅಣ್ಣ.
ಇದು ಮರ್ಯಾದೆ.
ನೋಡಿ, ಇವಾಗಲೂ ಇಯರ್ ಬಡ್ಸ್ ಕಿವಿಲಿ ಹಾಕೊಂಡೇ ಬಂದವನೆ.
ಆಯ್ತಾ? ಕಾಲು ಯಾವ ಕಾಲಲ್ಲೂ ಇಲ್ಲ ನಾನು.
ಹ್ಞೂ.
ಸರಿನಾ?
ಹ್ಞೂ.
ಇನ್ಸ್ಟಾ ನೋಡ್ಕೊಂಡು ಕೂತ್.
ಅಯ್ಯೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಗೈಸ್, ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ಕ್ಯಾಮ್ರಾಮನ್ ಚೆನ್ನಾಗಿಲ್ಲ. ನೋಡಿ, ಇವಳು ಎಷ್ಟು ಪುಣ್ಯ ಮಾಡೋಳೆ ನನ್ನಂತ ಫ್ರೆಂಡ್ ಸಿಗೋದಿಕ್ಕೆ. ಎಷ್ಟು 7 ಜನ್ಮ ಅಲ್ಲ, 10 ಜನ್ಮ ಪುಣ್ಯ ಮಾಡೋಳೆ. ಎಲ್ಲ ಸಿಕ್ ಬಿಡಿಸ್ಕೊಳಕಾಯ್ತಿಲ್ಲ. ಇಷ್ಟು ಲಂಬು ಹೇರ್ಸ್ ಇಟ್ಕೊಂಡ್ರೆ ಹೆಂಗೆ ಹೇಳು?
ನಿಂದೇನೈತೆ?
ನಾನು ಕಮ್ಮಿ ಐತೆ, ನಿನ್ ಥರ ಇಲ್ಲ. ಹೋಗಲೇ ಕಂಬಳಿ ಹುಳು ಥರ ಅಕ್ಕ ಅಕ್ಕ ಮಹಾದೇವಿ ಆಗ್ಬಿಟ್ಟಿದ್ಯಾ ಕಣೆ. ಆಯ್ತು,
ಕಟ್ ಮಾಡ್ಸಿಲ್ವಾ? ಇಲ್ಲ ಅಂದಿದ್ರೆ ಮುಂಚೆ ಇದ್ದ ತರ.
ಕಟ್ ಮಾಡ್ಸೋಳೆ, ಕಟ್ ಮಾಡ್ಸೋಳೆ ಗೈಸ್. ನೋಡಿ ಗೈಸ್ ಇಲ್ಲಿ.
ಅಲ್ಲ, ಕಟ್ ಮಾಡೋಕ್ಕೂ ಮುಂಚೆ ಇದ್ದಿದ್ ಕೂದಲು ನೋಡಿದ್ರೆ ಏನಂತಿದ್ದೆ?
ನೋಡೇ ಇಲ್ವಾ ನಾನು?
ಹಾ, ಮತ್ತೆ ಅವಾಗ ನಿಂಗೆ ಬಾಚೆ ಇಲ್ವಾ? ಹಾ, ಓ ಹಂಗೆ.
ಬಾಚಿದೀನಿ, ಆದ್ರೆ ಅವಾಗ ಹಿಂಗ್ ಬ್ಲಾಗ್ ಮಾಡಿಲ್ವಲ್ಲ. ನಿನ್ ಲೈಫಲ್ಲೂ ಇಂಥ ಫ್ರೆಂಡ್ ಇದ್ರೆ ಒದ್ದೋಡ್ಸ್ಬಿಡಿ.
ಆಮೇಲೆ ಅವ್ನು ಅದಕ್ಕೂ ಇದು ಮಾಡ್ತಾನೆ.
ಎಲ್ಲಿಗೆ ಹೋಯ್ತಿದ್ಯಾ ಮತ್ತೆ? ಇವತ್ತು ಹೋಗ್ಬಿಟ್ಟು ವಾಪಸ್ ಬರ್ತೀಯಾ?
ಮನೆಗೆ ಹೋಯ್ತಾ ಇದೀನಿ.
ಅಲ್ಲ, ಯಾಕೆ ನಿಂದು ನಂದು ಲೆಫ್ಟ್ ಸೈಡ್ ಕಣ್ಣು ರೆಡ್ ಆಗ್ಬಿಟ್ಟೈತೆ?
ನೆನ್ನೆ ನೈಟು ಸ್ವಲ್ಪ ಕುಡ್ದಿರೋದು ಇನ್ನೂ ಇಳ್ದಿಲ್ಲ, ಹ್ಯಾಂಗ್ ಓವರಲ್ಲೇ ಇದೀನಿ ಇನ್ನು ಅದಕ್ಕೆ.
ಯಾವ ಬ್ರ್ಯಾಂಡು?
ಓಟಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಓಟಿ ಯಪ್ಪ, ಓಟಿ ಪ್ಯಾಕೆಟ್ ಕುಡಿದ್ಬಿಟ್ಟ ನೋಡಿ ಗೈಸ್. ನಂದು ಈ ಕಣ್ಣು, ಇವಳ್ದು ಈ ಕಣ್ಣು ಫುಲ್ಲು ರೆಡ್ಡು.
ಏಕೋ
ಅಂಕಲ್ ಬತ್ತವ್ರಿ, ಅಂಕಲ್ ಬತ್ತವ್ರೆ. ಅಂಕಲ್ ನಾವು ಹಿಂಗೆ ಯಾಕೆ ಬರ್ತಿದೀವಿ ಫೋನ್ ಹಿಡ್ಕೊಂಡು ಅಂತ ನೋಡ್ತಾರೆ. ಮೇಲೆ ಆಂಟಿ ಬೇರೆ ನೋಡ್ತಾರೆ, ತೋರ್ಸಿದ್ರೆ ಮಖಕ್ಕೆ ಕುಗಿತಾರೆ. ತೋರ್ಸ
ಬಟ್ಟೆ ಒಣಗಾಕ್ತವ್ರು ಪಾಪ ಆಂಟಿ.
ಬಟ್ಟೆ ಒಣಗಾಕಂಗೆ ನಮ್ಮೇ ಒಣಗಾಕ್ಬಿಡ್ತಾರೆ. ಆಮೇಲೆ ತಲೆ ಮಾತ್ರ ಮಸ್ತಾಗಿ ನೋಯ್ತೈತೆ.
ಅಷ್ಟೇ
ಹೋಗ್ಬಿಟ್ಟು ಒಂದು ಟ್ಯಾಬ್ಲೆಟ್ನ ಗಂಟ್ಲಿಗೆ ಹಾಕೊಂಡು ನೀರು ಕುಡ್ಬಿಡೋದು ಅಷ್ಟೇ.
ಕುಡಿದ್ಬಿಡು ಹೋಗು.
ನಾನು ಭವ್ಯ ಅವರ ವಾಸಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ವಾಸಸ್ಥಳ
ವಾಸಿಸ್ತಿರುವ ಸ್ಥಳ.
ವಾಸಸ್ಥಳ. ಕನ್ನಡ ಬರ್ದಿರೋ ಕನ್ನಡ ಮಾತಾಡ್ತವಳೆ.
ನಾನ್ ಕನ್ನಡದಲ್ಲೇ ಹೇಳಿದ್ದು.
ನೀನೇ ಬಸ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ನೋಡ್ದೆ ಕಣವ್ವ ನಿನ್ ಕನ್ನಡನ.
ಏ ಪೇಪರ್ ತುಳಿತಿದ್ಯಾ?
ಪೇಪರ್ ತುಳಿಬಾರ್ದು ಗಾಯ್ಸ್, ಅದು ಲಕ್ಷ್ಮಿ ಇದ್ದಂಗೆ. ನೋಡಿ ನಾವಿಬ್ರು ಆ ರೋಡಲ್ಲಿ ಹೆಂಗ್ ಓಡ್ತಿದೀವಿ, ಅಲ್ಲೊಂದು ಅಲ್ಲೊಂದು.
ನೀನು ನಾನದು ಹಿಂದೆ ಬಾಡಿ ಗಾರ್ಡು, body guard.
ಹ್ಞೂ ಹಂಗೆ ಓಡ್ತಾ ಇದೀವಿ. ಇದು ಯಾರು? Anjana. Guys ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಹೆಂಗ್ ಮಾಡ್ತೀವಿ ಗೊತ್ತಾ ಗೈಸ್? ಯಾವ ಸಾಂಗ್ ಇವಾಗ ಮಾಡ್ತಿರೋದು ನಾವು?
Last step, last Thalapathy.
ಎಲ್ಲಿಡ್ಲಿ ಫೋನ?
ಇಲ್ಲ ಇಡು.
ಕಾಣಿಸ್ತಿದೀವಾ ಇಲ್ವಾ ಗೊತ್ತಿಲ್ಲ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾ ಹೇಳ್ಕೊಡು.
ದಗ ದಗ
ದಗ ದಗ ಪ್ಯಾಂಟ್ ಎತ್ತು, ಪ್ಯಾಂಟ್ ಎತ್ತು, ಮುಂದಕ್ಕೋಗು, ಹಿಂದಕ್ಕೋಗು, ಡನ್
ಪ್ಯಾಂಟ್ ಆಯ್ತು, ಪ್ಯಾಂಟ್ ಆಯ್ತು, ಮುಂದಕ್ಕೋಗು, ಹಿಂದಕ್ಕೋಗು, ಡನ್ ಟನ್ ಟಣಕ ಟನ್
ಟನ್ ಟಣಕ ton done done done.
done done done
Again ಮಾತದೇನಾ?
ಮತ್ತೆ ಅದೇ ರಿಪೀಟ್. ಪ್ಯಾಂಟ್ ಆಯ್ತು, ಪ್ಯಾಂಟ್ ಆಯ್ತು, ಮುಂದಕ್ಕೋಗು,
ಪ್ಯಾಂಟ್ ಎತ್ತು, ಪ್ಯಾಂಟ್ ಎತ್ತು, ಮುಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ton ton done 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 ton.
ಹಿಂದಕ್ಕೋಗು, done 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 ton ಟಣಕ Ton.
ಹಿಂಗೆ ಮಾಡ್ತೀವಿ ಗೈಸ್ ನಾವು. ನೀವು ಹಿಂಗೆ ಪ್ರಾಕ್ಟೀಸ್ ಮಾಡಿ ಗೈಸ್. ನಾನು ಇಷ್ಟಪಟ್ಟು ಫಸ್ಟ್ ಟೈಮ್ ನಾನ್ ವೆಜ್ ತಿಂತಾ ಇರೋದು. 2026 ಫಸ್ಟ್ ಡೇ ತಿನ್ನೋಣ ಅಂದ್ಕೊಂಡೆ. ಯಾವತ್ತು ತರ್ಸಡೆ ಗುರುವಾರ ಇತ್ತು ಅಲ್ವಾ, ರಾಯರ್ ವಾರ ಅಂತ ತಿನ್ನಲಿಲ್ಲ. ಇವತ್ತು ಭವ್ಯ ಅವ್ರ ಮನೇಲಿ ಮಾಡಿದ್ದಾರೆ. ಒನ್ ಟೈಮ್ ತಿನ್ಸಿದ್ರು ಎಲ್ಲ ಫ್ರೆಂಡ್ಸ್ ಸೇರಿಬಿಟ್ಟು, ವಾಮಿಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇವತ್ತು ಹೇಗಿರತ್ತೆ ಎಕ್ಸ್ಪೀರಿಯನ್ಸ್ ಅಂತ ನೋಡೋಣ. ಇಷ್ಟಪಟ್ಟು ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ಈ ಪೀಸ್ಗಳನ್ನ ಮುಟ್ಟೋದಕ್ಕೆ ಭಯ ಆಗುತ್ತೆ ನನಗೆ ಆ್ಯಕ್ಚುಲಿ. ತಿಂತಾ ಇದ್ದೀನಿ ಇವತ್ತು.
ಆಹಾ.
ವೆಜಿಟೇರಿಯನ್ನಿಂದ ನಾನ್ ವೆಜಿಟೇರಿಯನ್ಗೆ ಟ್ರಾನ್ಸ್ಫರ್ ಆಗ್ತಾ ಇದ್ದೀನಿ.
ಅವಾರ್ಡ್ ಕೊಡ್ಲಾ?
ಸಾಂಬಾರ್ ಟೇಸ್ಟ್ ಐತೆ. ಇದು ಏನಂತಾನೆ ಗೊತ್ತಿಲ್ವಲ್ಲೇ, ಮೂಳೆ ಕಣೆ.
ಹೆಂಗೈತೆ?
ರಬ್ಬರ್ ತಿನ್ನೋದಾಗ್ತದೆ.
ಅದು ಚಿಕನ್ ಅನ್ನ ಫೀಲ್ ಮಾಡ್ತಾ ತಿಂತಾ ಇದ್ದೆ ನಾನು.
ತಿನ್ನು, ಒಳ್ಳೇದಾಗಿ. ಏನು ಗುಳಿಗೆ ನುಗ್ದಂಗೆ ನುಗ್ತಾ ಇದೆಯಾ?
ಕ್ಯಾಮ್ರಾ ಇತ್ತು, ನನ್ನ ಕ್ಯಾಮ್ರಾ ಇದ್ರೆ ಇನ್ನೂ ತಿನ್ನಕ್ಕಾಗಲ್ಲ.
ಅಷ್ಟೇ.
ಗೈಸ್, ನಾನು ಯಾರ ಥರ ಕೂತಿದ್ದೀನಿ ಗೊತ್ತಾ? ಮಾರ್ಕ್ ಮೂವಿಯಲ್ಲಿ ಕಿಚ್ಚ ಸುದೀಪ್ ಸರ್ ಹಿಂಗೆ ಕೂತಿರ್ತಾರೆ.
ಏ, ಹುಳ ನೋಡೆ ಶೂ ಅಲ್ಲಿ.
ಇವಳು ಏನು ಮಾಡ್ತಿದ್ದಾಳೆ ಗೊತ್ತಾ? ರೀಲ್ಸ್ ಮಾಡೋದಕ್ಕೆ ಶೂಸ್ ಹಾಕೋತಾಳೆ. ಈ ಕ್ಲೈಮೇಟಲ್ಲಿ ನಾವು ರೀಲ್ಸ್ ಜೊತೆಗೆ ಡ್ಯಾನ್ಸ್ ಮಾಡಿಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನೀವು ನಮ್ಮ ಅಕೌಂಟಲ್ಲಿ ನೋಡ್ತಾ ಇರಿ. ನಿನ್ನೆ ಓಂಕಾರ ಹಿಂಗೆ ಅಲ್ವಾ ಹೇಳಿದ್ದು? ಸೊ ನಾವು ಡ್ಯಾನ್ಸ್ ರೀಲ್ಸ್ ಮಾಡಬೇಕು ಅಂತ ಇಲ್ಲಿ ಬಂದಿದ್ದೀವಿ ಗೈಸ್. ಏನೇನು ಮಾಡ್ತೀವಿ ಗೊತ್ತಿಲ್ಲ. ಪ್ರಾಕ್ಟೀಸ್ ಮಾಡಿದ್ದೀವಿ ಅರ್ಧಂಬರ್ಧ. ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀವಿ. ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
Yes, support, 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 support.
ಆಮೇಲೆ ಬಬ್ಬಿಂಗ್ ಬೈ ಮಾಡಿಬಿಟ್ಟು ನಾನು ನಮ್ಮ ಮನೆ ಕಡೆ ಹೊರಟೆ. ಇದಾಗಿತ್ತು ಇವತ್ತಿನ ನನ್ನ ಡೇ. ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗುವ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, bye bye.